ಎಲ್ಲರಿಗೂ ನಮಸ್ತೆ. MOODALAKIRANA ಸುದ್ದಿವಾಹಿನಿಯ ಎಲ್ಲ ವೀಕ್ಷಕರಿಗೆ ಹಾಗೂ ವಿಶೇಷವಾಗಿ ಪರಿಸರ ಪ್ರೇಮಿಗಳಿಗೆ ನನ್ನ ನಮಸ್ಕಾರಗಳು. ಬಹುಶಃ ನಾನು ನಿಂತಿರುವಂಥ ಜಾಗ ಮುಳಬಾಗಿಲಿನ ಹೃದಯ ಭಾಗದಲ್ಲಿರುವ ಸರ್ಕಾರಿ ಪ್ರಥಮ ಕಾಲೇಜಿನ ಆವರಣದಲ್ಲಿ ನಾನಿದ್ದೀನಿ, ಕಾಂಪೌಂಡಿನ ಒಳಗಡೆ. ಇಲ್ಲಿ ಸುಮಾರು ಐದು ದಶಕಗಳು ಇಂದ ಈ ಮರಗಳು ಬೆಳೆದು ನಿಂತಿವೆ. ಈ ಕಾಲೇಜಿಗೆ ಒಂದು ಹೊಸ ನೆರಳನ್ನು ನೀಡುತ್ತಾ ಇಲ್ಲಿನ ಓದುವ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಆಮ್ಲಜನಕ ನೀಡುತ್ತಾ ಒಳ್ಳೆಯ ವಾತಾವರಣದಲ್ಲಿ, ಅಂದರೆ ಹೃದಯ ಭಾಗದಲ್ಲಿ ಇದ್ರೂ ಅತಿ ಎತ್ತರಕ್ಕೆ ಮುಗಿಲು ಮುಟ್ಟುವಂತಹ ಮರಗಳನ್ನು ನಾವು ಕಾಣ್ತಾ ಇರ್ಬೋದು. ಬಹುಶಃ ಪರಿಸರ ಪ್ರೇಮಿಗಳಿಗೆ ನಾನೊಂದು ಮನವಿ ಮಾಡುತ್ತೇನೆ, ಹಾಗೆ ಆಡಳಿತ ಅಧಿಕಾರಿಗಳಿಗೆ, ಇಲ್ಲಿನ ಕಾಲೇಜು ಆಡಳಿತ ಅಧಿಕಾರಿಗಳಿಗೆ ಒಂದು ಮನವಿ ಮಾಡುತ್ತೇನೆ, ಹಾಗೆ ಇಲ್ಲಿನ ಜನಪ್ರತಿನಿಧಿಗಳಿಗೆ ಮತ್ತು ಎಲ್ಲ ಪರಿಸರ ಪ್ರೇಮ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಒಂದು ಮನವಿ ಮಾಡುತ್ತೇನೆ. ಬಹುಶಃ ನಾವು ನಿಂತಿರುವಂತಹ ಜಾಗ ಸುಮಾರು ಒಂದು ಐದು ದಶಕಗಳ ಕಾಲ ಬೆಳೆದು ನಿಂತಿರುವ ಮರಗಳನ್ನು ಇನ್ನೇನು ಕೆಲವೇ ದಿನಗಳಲ್ಲಿ ಇದು ಮಾಯ ಆಗುವಂತಹ ಸಂದರ್ಭ ಎದುರಾಗಿದೆ. ಅಂದರೆ ಈ ಮರಗಳನ್ನು ಕಡಿದು ಇಲ್ಲಿನ ಒಂದು ಹೊಸ ಕಟ್ಟಡ ಕಟ್ಟಲು ನಿರ್ಮಾಣವಾಗುವಂತಹ ಸನ್ನಿವೇಶಗಳು ಎದುರಾಗ್ತಾ ಇದೆ ಅಂತ ಒಂದು ಭಯದ ಪರಿಸರದ ಭಯದ ವಾತಾವರಣದಲ್ಲಿ ಇದ್ದೀವಿ. ವೀಕ್ಷಕರೇ, ನಾನು ನಿಮ್ಮ ಮುಂದೆ ಈಗ ಅದೇ ಕಾಂಪೌಂಡ್ನಲ್ಲಿ ಅದೇ ಮರಗಳ ಹತ್ರ ನಾನು ಈಗ ಇದ್ದೀನಿ. ನಾಳೆ ದಿವಸ ನೀವು ನೋಡ್ಕೋಬೋದು ಈ ಮರಗಳು ಇರುತ್ತೋ ಇರಲ್ವಾ ಅಂತ. ನಾವೆಲ್ಲ ಓದಿರುವಂತಹ ಜಾಗ ಒಂಥರ ಇಲ್ಲಿ ಬಂದರೆ ಎಲ್ಲೋ ಒಂದು ಕಾಡಿನ ಒಳಗಡೆ ಬಂದು ಬರುವಂತಹ ಒಂದು ಒಂದು ಉತ್ಸಾಹ ನಮಗಿರುತ್ತೆ. ಬಹುಶಃ ಇಲ್ಲಿನ ವಿದ್ಯಾರ್ಥಿಗಳು ಯಾವುದೇ ಪೊಲ್ಯೂಷನ್ ಇದ್ರೂ, ನಗರದಲ್ಲಿ ಪೊಲ್ಯೂಷನ್ ಇದ್ದರೂ ಈ ಮರಗಳಿಂದ ಈ ಒಂದು ವಿದ್ಯಾರ್ಥಿಗಳ ಓದಕ್ಕೆ ಯಾವುದೇ ರೀತಿಯಾದಂತಹ ಆಮ್ಲಜನಕ ಕೊಡುವಂತಹ ಒಂದು ಭವ್ಯವಾದಂತಹ ಮುಗಿಲ ಎತ್ತರಕ್ಕೆ ಬೆಳೆದು ನಿಂತಿರುವ ಈ ಮರಗಳನ್ನು ಕಡಿದು ಹೊಸ ಕಟ್ಟಡ ಕಟ್ಟಲು ತೀರ್ಮಾನ ಮಾಡಲಾಗಿದೆ ಎನ್ನಲಾಗಿದೆ. ಬಹುಶಃ ಅರಣ್ಯ ಅಧಿಕಾರಿಗಳು ಕೂಡ ಇದಕ್ಕೆ ಒಪ್ಪಿ ಎನ್ ಒ ಸಿ ಕೊಟ್ಟಿದೆ, ಅಂದರೆ ನೋ ಅಬ್ಜೆಕ್ಷನ್ ಲೆಟರ್ ಕೊಟ್ಟಿದ್ದಾರೆ ಅಂತ ಕೂಡ ಕೇಳ್ಪಟ್ಟಿದ್ದೀವಿ. ಆದರೂ ಅದು ಎಷ್ಟು ಅಂತ ನಿಜ ಅಂತ ಗೊತ್ತಿಲ್ಲ. ಒಂದೇ ಒಂದ ಮರ ಬೆಳೆಯೋಕ್ಕೆ ಎಷ್ಟು ವರ್ಷಗಳು ಬೇಕು ಅಂತ ಎಲ್ರಿಗೂ ಗೊತ್ತಿರೋ ವಿಚಾರ. ಹಳೆ ಕಟ್ಟಡ ಇದೆ. ಸುಮಾರು ಏನು ನಾಲ್ಕೂವರೆ ಕೋಟಿ ಈ ಕಾಲೇಜಿಗೆ ಶಾಂಕ್ಷನ್ ಅನುದಾನ ಬಂದಿದೆ. ಇದಕ್ಕೆ ಹೊಸ ಕಟ್ಟಡ ಕಟ್ಟಲು ತೀರ್ಮಾನ ಆಗಿದೆ ಅಂತ ತಿಳಿದು ಬಂದಿದೆ. ನಾಲ್ಕೂವರೆ ಕೋಟಿಯನ್ನ ನೋಡಿ, ಸುತ್ತಲೂ ಹೊಸ ಬಿಲ್ಡಿಂಗ್ ಇದೆ, ಇದು ಹಳೆ ಬಿಲ್ಡಿಂಗ್. ಈ ಹಳೆ ಬಿಲ್ಡಿಂಗನ್ನು ಒಡೆದು ಮರಗಳಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಕೊಡದಿರ ಅದನ್ನು ನಿರ್ಮಾಣ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆ ಇದೆ. ಆದರೆ ಹೌದಲ್ವಾ, ಹಳೆ ಕಟ್ಟಡ ಇದೆ, ಯಾಕೆ ಮಾಡಬಾರ್ದು ಅಂತ ನಮ್ಮೆಲ್ಲರ ಪ್ರಶ್ನೆ ಆಗಿದೆ. ನಾನು ಕೇಳ್ಪಟ್ಟಂಗೆ, ನಾಳೆ ನನಗೆ ತಿಳಿದು ಬಂದಂತೆ, ಈ ನೋಡಿ, ಈ ಹಳೆ ಕಟ್ಟಡಕ್ಕೆ ರಿನೋವೇಷನ್ ಮಾಡಬೇಕು ಅಂತ ಸುಮಾರು ನಲವತ್ತರಿಂದ ನಲವತ್ತ್ನಾಲ್ಕು ಲಕ್ಷಗಳ ರೂಪಾಯಿಗಳನ್ನು ಖರ್ಚು ಮಾಡಿ ಆಲ್ರೆಡಿ ಮಾಡಿದಾರಂತೆ. ಅದನ್ನು ಹಳೆಯ ಮ್ಯಾನ್ಯುಮೆಂಟ್ರಿ ಹಾಗೇ ಉಳಿಸ್ಕೊಂಡು ಹೊಸ ಕಟ್ಟಡ ಕಟ್ಟಕ್ಕೆ ನಿರ್ಮಾಣ ಮಾಡಬೇಕು. ಆ ಹೊಸ ಕಟ್ಟಡ ಕಟ್ಟಕ್ಕೆ ನಿರ್ಮಾಣ ಮಾಡೋದಕ್ಕೆ ಇಲ್ಲಿನ ಕಾಲೇಜು ಆವರಣ ಈ ಜಾಗ ಸೂಕ್ತ ಅಂತ ಹೇಳಿದ್ದಾರೆ. ನಾನು ಮನವಿ ಮಾಡ್ಕೊತಾ ಇದ್ದೀನಿ, ಪರಿಸರ ಪರಿಸರಕ್ಕೆ ಯಾವುದೇ ತರಹ ಹಾನಿ ಮಾಡಬೇಡಿ. ತಾಲೂಕು ಆಡಳಿತ ಇರ್ಬೋದು, ನಮ್ಮ ನೆಚ್ಚಿನ ಶಾಸಕರು, ಈ ಭಾಗದಲ್ಲಿ ಪರಿಸರ ಪ್ರೇಮಿಗಳು ಆದಂತಹ ಶಾಸಕರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ನಿಮ್ಮ ಗಮನಕ್ಕೆ ಬಂದಿದೆಯೋ ಇಲ್ವೋ ಗೊತ್ತಿಲ್ಲ, ಈ ಮರಗಳಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಕೊಡದಿರ ನೀವು ಕಾಲೇಜು ಕಟ್ಟಡ ನಿರ್ಮಾಣ ಮಾಡ್ಬೋದು. ದಯವಿಟ್ಟು ಇಂಥ ಮರಗಳನ್ನ ಬೆಳೆಸೋದು ಈ ಒಂದು ಭಾಗದಲ್ಲಿ ಇಷ್ಟು ವರ್ಷಗಳಾದಮೇಲೆ ಏನು ಬೆಳೆಯುವಂತಹ ಮರಗಳಿಗೆ ಕಟಿವ ಕಡಿದು ಗೋಡೆ ನಿರ್ಮಾಣ ಮಾಡೋದು ಅದು ಅಷ್ಟು ಸೂಕ್ತವಲ್ಲ ಅಂತ ನಾನು ಒಬ್ಬ ಪರಿಸರ ಪ್ರೇಮಿಯಾಗಿ ನಿಮಗೆ ಮನವಿ ಮಾಡ್ಕೊತಾ ಇದ್ದೀನಿ. ಹಾಗೆ MOODALAKIRANA ಕೂಡ, MOODALAKIRANA ಎಲ್ಲ ವೀಕ್ಷಕರು ಕೂಡ ನಿಮ್ಮನ್ನು ಮನವಿ ಮಾಡ್ಕೊತಾರೆ ಅಂತ ನಾನು ಭಾವಿಸುತ್ತೇನೆ. ನಾನೊಂದು ವರದಿ ನಮ್ಮ Moodalakiranaದಲ್ಲಿ ತಯಾರು ಮಾಡಿದ್ದೀನಿ. ಮರ ಕಡಿಯೋಕೆ ವಿರೋಧ ಮಾಡ್ತಾ ಇದ್ದೀವಿ, ಪರಿಸರ ಉಳಿಸೋಕೆ ಹೋರಾಟ ಕೂಡ ಮಾಡೋಕ್ಕೆ ನಾನೇ ಮೊದಲನಾಗಿ ಇರ್ತೀನಿ ಈ ಮರಗಳು ಕಡೋದಕ್ಕೆ. ಅದೆಷ್ಟೇ ಏನೇ ಮಾಡಿದ್ರು ದಯವಿಟ್ಟು ಪರಿಸರ ಪ್ರೇಮಿಗಳ ಏನು ಅಡ್ವೊಕೇಟ್ ಯಾರು ಇರ್ಬೋದು, ವಕೀಲರು ಯಾರು ಇರ್ಬೋದು, ದಯವಿಟ್ಟು ಒಂದು ಅರ್ಜಿ ಹಾಕಬೇಕು. ಒಂದು ವೇಳೆ ಈ ಥರ ಮರ ಕಡಿಯೋದಕ್ಕೆ ಅಥವಾ ಮುಂದಾದರೆ ದಯವಿಟ್ಟು ಈ ಮರಗಳನ್ನ ಉಳಿಸೋಕ್ಕೋಸ್ಕರ ಇಲ್ಲಿನ ಯಾರು ಆಡಳಿತ ಅಧಿಕಾರಿಗಳು ಯಾರು ಅದಕ್ಕೆ ಮುಂದಾಗಿದ್ದಾರೋ ಅವ್ರ ಮೇಲೆ ಒಂದು ಸೂಕ್ತ ಕ್ರಮ ಕೈಗೊಳ್ಳಲು ನಾನು ಮೊದಲನೇಗನಾಗಿರ್ತೀನಿ ಅಂತ ಹೇಳೋಕ್ಕೆ ಬಯಸ್ತೀನಿ. ಮುಳಬಾಗಿಲು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಹತ್ತು ಹದಿನೈದು ವರ್ಷವಲ್ಲ, ಪೂರ್ತಿ ಐವತ್ತು ವರ್ಷಗಳಿಂದ ನೆರಳಾಡಿಸುತ್ತಿರುವ ಹಸಿರು ಮರಗಳ ವೃಕ್ಷಗಳನ್ನು ಕತ್ತರಿಸಿ ಹಾಕಿ ಕಟ್ಟಡ ನಿರ್ಮಿಸಲು ಆಡಳಿತ ಮುಂದಾಗಿರುವುದು ವಿದ್ಯಾರ್ಥಿಗಳು, ಪರಿಸರ ಪ್ರೇಮಿಗಳು ಮತ್ತು ನಾಗರಿಕರ ಆಕ್ರೋಶವನ್ನು ನಾವು ವ್ಯಕ್ತಪಡ ವ್ಯಕ್ತಪಡಿಸ್ತಾ ಇದ್ದೀವಿ. ನಾನೂ ಸೇರಿ ಅದರಲ್ಲಿ. ಮರ ಕಡಿದ್ರೆ ಉಸಿರೇ ಕಡಿತವಾಗಿರುತ್ತೆ, ಬದುಕೇ ನಾಶವಾಗುತ್ತೆ ಎಂದು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದೀವಿ. ಪರಿಸರ ಹೋರಾಟಗಾರರು ಅಭಿವೃದ್ಧಿಯ ಹೆಸರಲ್ಲಿ ನಡೆಸುತ್ತಿರುವ ಈ ಹಸಿರು ಹತ್ಯೆ ತಕ್ಷಣ ನಿಲ್ಲಿಸಬೇಕು ಕೂಡ ಅಂತ ನಾವೆಲ್ಲ ಆಗ್ರಹ ಮಾಡ್ತಾ ಇದ್ದೀವಿ. ಕಾಲೇಜಿನ ಹಸಿರು ಆವರಣ ವಿದ್ಯಾರ್ಥಿಗಳ ಅಧ್ಯಯನಕ್ಕೆ ಶಾಂತಿಯ ನೆಲೆ, ಗಾಳಿಗೆ ಶುದ್ಧಿ, ಹಕ್ಕಿಗಳ ಆಶ್ರಯವಾಗಿದ್ದು ಈಗ ಅದೇ ಮರಗಳಿಗೆ ಕತ್ತರಿ ಬೀಳುತ್ತಿರುವುದು ಜನಮನಕ್ಕೆ ನೋವು ತಂದಿದೆ. ಹಸಿರು ಉಳಿಸೋದು ಜನರ ಹಕ್ಕು. ಮರಗಳ ಕಡಿತಕ್ಕೆ ಬಲವಾದ ವಿರೋಧವಾಗ್ತಾ ಇದೆ ನಮ್ಮಿಂದ. ಕಟ್ಟಡ ಬೇಕಾದರೂ ಪರಿಸರ ಉಳಿಸಿ.
ಮರಗಳ ಬಲಿ ಬೇಡ. ಸ್ಥಳೀಯರು ಅರಣ್ಯ ಇಲಾಖೆ ಮತ್ತು ಜನಪ್ರತಿನಿಧಿಗಳ ಮೌನವನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ. ಜನಪ್ರತಿನಿಧಿಗಳೇ ಜನರ ಪರವ, ಕಾಂಕ್ರೀಟ್ ಪರವ ಎಂದು ನಾವು ನಿಮಗೆ ಒಂದು ಕೂಗನ್ನು ನಾವು ಹೇಳ್ತಾ ಇದ್ದೀವಿ. ಮರಗಳನ್ನು ಕಡಿತ ಮಾಡಿದರೆ ಮೌನವಾಗಿರುವುದಿಲ್ಲ, ಅದರಲ್ಲಿ ನಾನು ಮೊದಲನಾಗ ಆಗಿರುತ್ತೇನೆ. ಹೋರಾಟ ಹಚ್ಚುತ್ತೇವೆ. ಹಸಿರು ಉಳಿಸುವುದೇ ಮಾಡಿದ ಅಭಿವೃದ್ಧಿ ಮನುಷ್ಯರ ಬದುಕಿಗೆ ಅಪಾಯ ಎಂಬುದನ್ನು ನೆನಪಿಸಿ ಪರ್ಯಾಯ ಯೋಜನೆ ರೂಪಿಸಬೇಕೆಂದು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಪರಿಸರ ಪ್ರೇಮಿಗಳಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಈ ಮರಗಳನ್ನು ಕಡಿಯೋದಕ್ಕೆ ನಾವು ಬಿಡುವುದಿಲ್ಲ. ಒಂದು ವೇಳೆ ಆ ಥರ ಏನಾದರೂ ನಿಮಗೆ ಅನುದಾನಗಳು ಬಂದು ಹೆಚ್ಚಿನ ಅನುದಾನಗಳು ಕಾಲೇಜು ಅಭಿವೃದ್ಧಿ ಆಗಬೇಕಾದ್ರೆ, ಹಳೆಯ ಕಟ್ಟಡ ಇದೆ ಆಲ್ರೆಡಿ, ಅದು ಸೋರ್ತಾ ಇದೆ. ಬೇಕಾದರೆ ಆ ಉನ್ನತ ಅಧಿ ಉನ್ನತ ಮಟ್ಟದ ಅಧಿಕಾರಿಗಳು ಬಂದು ವೀಕ್ಷಣೆ ಮಾಡಿ ಯಾವುದು ಸೂಕ್ತ ಅಂತ ನಿರ್ಧಾರ ಮಾಡಿ. ದಯವಿಟ್ಟು ಈ ಮರಗಳ ತಂಟೆಗೆ ಬರಬೇಡಿ. ಮಾನ್ಯ ಅರಣ್ಯ ಅಧಿಕಾರಿಗಳಿಗೆ ನಾನೊಂದು ಮನವಿ ಮಾಡುತ್ತೇನೆ, ಪರಿಸರ ಪ್ರೇಮಿಗಳಾಗಿ. ಒಂದು ವೇಳೆ ನೀವೇನಾದರೂ ಈ ಮಡಕೆ ಮರಗಳನ್ನು ಕಡಿಯೋದಕ್ಕೆ ಎನ್ ಒ ಸಿ ಏನಾದರೂ ಕೊಟ್ಟಿದ್ರೆ ಅದು ತಕ್ಷಣ ವಾಪಸ್ ಪಡೀರಿ. ಇಲ್ಲಾದರೆ ಪ್ರತಿಯೊಬ್ಬ ಪರಿಸರ ಪ್ರೇಮಿ ವಕೀಲರು ನಿಮ್ಮ ಕೈಯಲ್ಲೇ ಕೇಸ್ ಹಾಕೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಇದು ಎಚ್ಚರಿಕೆ ಆಗಬಹುದು. ದಯವಿಟ್ಟು ನಮ್ಮ ಕಾಲೇಜಿನ ಪರವಾಗಿ, ಕಾಲೇಜಿನ ಈ ಮರಗಳ ಪರವಾಗಿ, ಈ ಹಸಿರನ್ನು ಉಳಿಸೋಕ್ಕೋಸ್ಕರ ನಾವೆಲ್ಲರೂ ಒಂದಾಗೋಣ ಬಯಸುತ್ತಾ ಎಲ್ಲರಿಗೂ ನಾನು ಮತ್ತೊಮ್ಮೆ ಮನವಿ ಮಾಡುತ್ತೇನೆ, ಮರಗಳನ್ನು ಕಡಿಯದೆ ನೀವು ಗೋಡೆಗಳ ನಿರ್ಮಾಣ ಮಾಡಿ. ಧನ್ಯವಾದಗಳು.